ದೇವರು ಮಾಡಿದ ಉಪಕಾರವನ್ನು ಯಾವಾಗಲೂ ಮರಿಬೇಡಿ. ಓಕೆ, ದೇವರು ನಿನಗೋಸ್ಕರ ಏನ್ ಮಾಡಿದ್ರು? ತನ್ನ ಪ್ರಾಣವು ಕೊಟ್ಟರು. ಪ್ರಾಣ ಕೊಟ್ಟಿರುವ ದೇವರು ನಿನ್ನಿಂದ ಏನು ಆಶಿಸ್ತಾ ಇದ್ದಾನೆ? ನಿನಗೋಸ್ಕರ ಸಮಸ್ತವನ್ನು ಬಿಟ್ಟು ಕೆಳಗೆ ಬಂದರು ಅವರು. ನಮ್ಮೆಲ್ಲರಿಗೋಸ್ಕರ ತಾನು ಅವಮಾನಗಳನ್ನು ಹೊಂದಿ ನಮ್ಮನ್ನು ಪಾಪದಿಂದ ಬಿಡಿಸಿದ್ದಾನೆ. ಈಗ ನಮ್ಮಿಂದ ಏನು ಆಶಿಸ್ತಾ ಇದ್ದಾನೆ ಯೇಸು ಕ್ರಿಸ್ತನು? ಆರಾಧನೆ, ಮಹಿಮೆ, ಘನತೆಯನ್ನು ಆಶಿಸ್ತಾ ಇದ್ದಾನೆ. ಇಷ್ಟೇ ಪ್ರಿಯರಿನೇನೂ ಇಲ್ಲ. ಕಾಣಿಕೆನೂ ಬೇಕಾಗಿಲ್ಲ ದೇವರಿಗೆ. ಕಾಣಿಕೆ ಕೊಡುವವರು ಏನಂತ ಕೊಡಬೇಕು? ನನ್ನ ಕರ್ತನ ಕೆಲಸಕ್ಕೆ ನಾನು ಕೊಡ್ತಾ ಇದ್ದೀನಂತ ಯೋಚನೆ ಮಾಡಿ ಕೊಡಬೇಕು. ನಿನ್ನ ಹೃದಯವು ಪ್ರೇರೇಪಿಸಿದಂತೆ ಆತನ ಸೇವೆಗೋಸ್ಕರ, ಈ ಲೋಕದಲ್ಲಿ ಆತನ ಸಭೆಗೋಸ್ಕರ, ಆತನ ಕೆಲಸಕ್ಕೋಸ್ಕರ ನಾವೆಲ್ಲರೂ ಏನು ಕೊಡ್ತೀವೋ ಅದು ಉಪಯೋಗಿಸಲ್ಪಡುತ್ತೆ. ನಿನಗೆ ನಿತ್ಯ ಜೀವವೇ ದೇವರು ಕೊಟ್ಟಿದ ಮೇಲೆ ಪ್ರತಿ ಭಾನುವಾರ ದೇವರ ಸಭೆಯಾಗಿ ಸಹವಾಸವಾಗಿ ನಾವು ಕೂಡಿ ಆರಾಧನೆ ಸಲ್ಲಿಸೋದಕ್ಕೆ ನಾವು ಬರಬೇಕು. ಇದು ವಿಶ್ವಾಸಿಗಳ ಗುಣಲಕ್ಷಣವು. ಲೂಕನು ಬರೆದ ಸುವಾರ್ತೆ ಇಪ್ಪತ್ತ್ ಮೂರನೇ ಅಧ್ಯಾಯ ನಲವತ್ತಾರನೇ ವಚನವನ್ನು ಓದ್ಕೊಳ್ಳೋಣ.
ಸೂರ್ಯನ ಕಾಂತಿಗುಂದಿ ಮೂರು ಗಂಟೆಯ ತನಕ ಆ ದೇಶದ ಮೇಲೆಲ್ಲ ಕತ್ತಲೆಕವಾಯಿತು. ಇದಲ್ಲದೆ ದೇವಾಲಯದ ತೆರೆಯು ನಡುವೆ ಹರಿದು ಹೋಯಿತು. ಆಮೇಲೆ ಯೇಸು, ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಎಂದು ಮಹಾಧ್ವನಿಯಿಂದ ಕೂಗಿದನು. ಇದನ್ನು ಹೇಳಿದ ಮೇಲೆ ಪ್ರಾಣಬಿಟ್ಟನು.
ತಂದೆ ಸಾಕು, ಕಣ್ಣುಗಳು ಮುಚ್ಚಿಕೊಳ್ಳೋಣ. ಕರ್ತನೆ, ನಮ್ಮ ಒಳ್ಳೆಯ ದೇವರೇ, ನಿನ್ನ ಪಾದಗಳಿಗೆ ವಂದನೆಗಳು, ಕೃತಜ್ಞತರಾಗಿದ್ದೇವೆ ಅಪ್ಪ. ಈ ಜೀವನವು ನಿನ್ನದು, ನಮ್ಮನ್ನು ಕೊಂಡುಕೊಂಡಿದ್ದಕ್ಕಾಗಿ ಸ್ತೋತ್ರ. ಈ ಮೊದಲಿನ ವಾರ ಕೃತಜ್ಞತಾ ಪ್ರಾರ್ಥನೆ ಕೂಟದಲ್ಲಿ ನಮ್ಮನ್ನು, ಆರಾಧನೆಯಲ್ಲಿ ನಮ್ಮನ್ನು ಸೇರಿಸಿದೆಯಾ, ಅದಕ್ಕಾಗಿ ನಿನಗೆ ಸ್ತೋತ್ರ. ಓದಿರುವ ವಾಕ್ಯವು ನಿನ್ನ ಚಿತ್ತದಂತೆ ನಮಗೆ ಬೋಧಿಸು, ನಮಗೆ ತಿಳುವಳಿಕೆಯನ್ನು ಕೊಟ್ಟು ಅದಕ್ಕೆ ನಾವು ಬದ್ಧರಾಗಿದ್ದು ವಿಧೇಯರಾಗಿದ್ದು ನಿನ್ನನ್ನು ಘನಪಡಿಸುವಂತೆ ಸಹಾಯವನ್ನು ಮಾಡು. ಮಾತಾಡುವ ದೇವರು ನೀನೇ. ಪವಿತ್ರಾತ್ಮನ ಶಕ್ತಿಯ ಮೂಲಕವಾಗಿ ನಮ್ಮ ಹೃದಯಗಳನ್ನು ತೆರೆದು ಈ ಲೋಕದಲ್ಲಿ ನಾವು ಎಷ್ಟರವರೆಗೆ ನಿನ್ನನ್ನು ಮಹಿಮಪಡಿಸುವುದಕ್ಕೆ ಆಗುತ್ತೋ ಅಷ್ಟರವರೆಗೆ ನಮ್ಮನ್ನು ಉಜ್ಜೀವದಿಂದ, ಆತ್ಮದಿಂದ ನಮ್ಮನ್ನು ತುಂಬಿಸಿ ನಡೆಸು ಎಂಬುದಾಗಿ ಯೇಸು ಕ್ರಿಸ್ತನ ನಾಮದಿಂದ ಪ್ರಾರ್ಥಿಸ್ತಾ ಇದ್ದೇವೆ ತಂದೆಯೇ, ಆಮೇನ್. ಕರ್ತನಾದ ಯೇಸು ಕ್ರಿಸ್ತನು ತನ್ನ ಪ್ರಾಣವನ್ನು ಬಿಡ್ತಾ ಇದ್ದಾನೆ. ಎಲ್ಲ ವಿಧವಾದ ಭಾರವು ಆತನ ಮೇಲೆ ಹಾಕಿ ಮರಣಕ್ಕೆ ಗುರಿ ಮಾಡಿದ್ರು. ಕೆಲವು ಕ್ಷಣಗಳು ಮಾತ್ರವೇ ಇತ್ತು. ಯೇಸು ಕ್ರಿಸ್ತನು ತನ್ನ ಪ್ರಾಣ ಬಿಡೋಕ್ಕಿಂತ ಮೊದಲು ಒಂದು ಮಾತಂತಾನೆ. ಏನಂತಾನೆ ಗೊತ್ತಾ? ಅಪ್ಪ, ನನ್ನ ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸ್ತಾ ಇದ್ದೇನೆ ಸ್ವಾಮಿ. ಯೇಸು ಕ್ರಿಸ್ತನು ತಂದೆಯಾದ ದೇವರಿಗೆ ಆರಾಧನೆಯನ್ನು ಸಲ್ಲಿಸ್ತಾ ಇದ್ದಾನೆ. ಇವತ್ತು ಕ್ರೈಸ್ತರಿಗೆ ಆರಾಧನೆ ಯಾಕೆ ಪ್ರಾಮುಖ್ಯವಂತಂದ್ರೆ, ನಿನ್ನ ನನಗೋಸ್ಕರ ಪ್ರಾಣವನ್ನು ಕೊಟ್ಟಿರುವ ಯೇಸು ಸ್ವಾಮಿ ನಿನ್ನನ್ನು ನನ್ನನ್ನು ತನ್ನ ರಕ್ತವನ್ನು ಇಟ್ಟು ನಮ್ಮನ್ನು ಕೊಂಡುಕೊಂಡಿದ್ದಾನೆ, ಬಿಡಿಸಿದ್ದಾನೆ ಪಾಪಗಳಿಂದ. ಕಲ್ವರಿ ಕ್ರೂಜಿ ಮೇಲೆ ನೋವನ್ನು ಅನುಭವಿಸ್ತಿದ್ರು, ಪ್ರಾಣ ಹೋಗ್ತಾ ಇದ್ರು, ಅನೇಕವಾದ ಶ್ರಮೆಗೆ ಗುರಿ ಆದ್ರೂ ಆರಾಧನೆಯನ್ನು ಮರಿಲಿಲ್ಲ. ಪ್ರಾಣ ಹೋಗೋ ಟೈಮಲ್ಲಿ ಡಾಕ್ಟರ್ಸ್ ಏನು ಹೇಳ್ತಾರೆ ಗೊತ್ತಾ? ಅಮ್ಮ, ಈ ಪೇಷಂಟ್ ಪ್ರಾಣ ಹೋಗ್ತಾ ಇದೆ, ಅವ್ರಿಗೆ ಏನು ಬೇಕೋ ಅದನ್ನು ಕೊಟ್ಟುಬಿಡಿ, ಅವ್ರು ಏನು ತಿಂತಾರೋ ತಿನ್ನಿಸ್ರಿ. ಆದರೆ ಯೇಸು ಕ್ರಿಸ್ತನ ಕೊನೆ ಕ್ಷಣ ದೇವರನ್ನು ಆರಾಧಿಸುತ್ತಾ ತನ್ನ ಆತ್ಮವನ್ನು, ತನ್ನ ಪ್ರಾಣವನ್ನು ತಂದೆ ಕೈಗೆ ಒಪ್ಪಿಸಿದರು. ನಿನ್ನ ಜೀವನದಲ್ಲಿ, ನನ್ನ ಜೀವನದಲ್ಲಿ ಏನಿದ್ರೂ ಅವೆಲ್ಲವನ್ನು ಪಕ್ಕಕ್ಕೆ ಇಟ್ಟು ಪ್ರಾಮುಖ್ಯವಾದ ವಿಷಯವೇನೆಂದ್ರೆ ನನ್ನ ತಂದೆಗೆ ನಾನು ಆರಾಧನೆಯನ್ನು ಸಲ್ಲಿಸಬೇಕು. ನಿನ್ನ ಕೊನೆ ಆರಾಧನೆ ಯಾರಿಗಿರಬೇಕು? ತಂದೆಯಾದ ದೇವರಿಗಿರಬೇಕು. ತುಂಬ ಜನರು ಪ್ರಾಣ ಬಿಡ್ತಾ ಇದ್ರೆ, ಅಮ್ಮ ಏನ್ ಬೇಕು, ಏನ್ ಕೊಡ್ಲಿ, ಶಿರೆ ಬೇಕಾ, ಬಿರಿಯಾನಿ ಬೇಕಾ ಕೇಳ್ತಾ ಇರ್ತಾರೆ. ಅವರು ಹುಚ್ಚರೆ, ಕೇಳೋರು ಇನ್ನೂ ಹುಚ್ಚರೆ. ಒಂದ್ ವೇಳೆ ಆ ಪೇಷಂಟ್ ನನಗೆ ಬಿರಿಯಾನಿ ಬೇಕು ಬಿರಿಯಾನಿ ಬೇಕು ಅಂದ್ರೂ ಕಪಾಲಕ್ಕೆ ಒಂದು ಕೊಡ್ರಿ, ಮಗನೇ ಈ ಜೀವನ ಎಲ್ಲ ಬಿರಿಯಾನಿ ತಿಂದಿಯಲ್ಲೋ, ಈ ಕೊನೆ ಕ್ಷಣದಲ್ಲಾದರೂ ದೇವರಿಗೆ ಆರಾಧನೆ ಮಾಡಿ ಮಸ್ತಾಗಿ ದೇವರ ಸನ್ನಿಧಿಗೆ ಹೋಗ್ಬಿಡು. ಆದರೆ ಇವನಿಗೆ ಈ ಲೋಕದಲ್ಲಿ ಮಾಡಿದ್ದು ಬಿರಿಯಾನಿ ಬೇಕು, ಒಂದು ಬಿರಿಯಾನಿ ತಂದು ಕೊಡಮ್ಮ, ನನ್ನ ಪ್ರಾಣ ಹೋಗ್ತಾ ಇದೆ ಅಂತಾರೆ. ನೋ, ನಮ್ಮ ವಿಶ್ವಾಸಿಗಳ ಮನೆಯಲ್ಲಿ, ಯೇಸು ಕ್ರಿಸ್ತನ ನಂಬಿದ ಮನೆಯಲ್ಲಿ ಕೊನೆ ಉಸಿರು ಹೋಗ್ತಾ ಇದ್ರು, ನಮ್ಮ ಕೊನೆ ಜೀವನದ ಅಂತ್ಯಕಾಲವು ಬಂದ್ರು ನಿನ್ನ ಕೊನೆದಾಗಿ ಆರಾಧನೆಯು ದೇವರಿಗೆ ಮುಟ್ಟಿಸಬೇಕು. ಯಾರಿಗೋಸ್ಕರ ಸ್ತುತಿ ಆರಾಧನೆ? ಕಲ್ವರಿ ಕ್ರೂಜಿಯ ಮೇಲೆ ಆ ಬಿಸಿಲಿನ ತಾಪತ್ರೆಯಲ್ಲಿ ಆ ಪ್ರಾಣ ಹೋಗ್ತಾ ಇದ್ರು, ರಕ್ತ ಸುರಿತಾ ಇದ್ರು, ತನ್ನ ನರಗಳು ಒಣಗೋಗುತ್ತಾ ಇದ್ರು, ದೇವರನ್ನು ಆರಾಧಿಸೋದಕ್ಕೆ ತನ್ನ ಪ್ರಾಣ ಹೋಗ್ತಾ ಇದ್ರು, ಆರಾಧನೆಯಾಗಿ ಕೊನೆ ಉಸಿರನ್ನು ಬಿಡ್ತಾನೆ.